ಮುಂದಕ್ಕೆ ಹಾಕ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಬಂತು. ಕೊನೆಗೆ ಭಾನುವಾರ ಮಾಡ್ತೀನಿ ಅಂತ ಹೇಳಿದ್ರು, ಆಯ್ತು ಅಂತ ಹೇಳಿ ಇವತ್ತು ಈ ಒಂದು ಸಭೆಯನ್ನು ತಾವು ಇಲ್ಲಿ ಕರೆದಿದ್ದೇವೆ. ತಾವೆಲ್ಲ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಬಂದು ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಹೆಚ್ಚು ಭಾಷಣ ಮಾಡಲಿಕ್ಕೆ ಏನು ಬಂದಿಲ್ಲ. ತಾವು ಕಳೆದ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಹಗಲು ರಾತ್ರಿ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಜನ ಮತ್ತು ಕಾರ್ಯಕರ್ತರು ಮತ್ತು ಮುಖಂಡರೆಲ್ಲರೂ ಕೂಡ ನನಗೆ ಮತವನ್ನ ನೀಡಿದ್ದಕ್ಕೆ, ಜೊತೆಗೆ ಕಾರ್ಯಕರ್ತರು ನಮ್ಮ ಮುಖಂಡರು ಬಹಳಷ್ಟು ಪ್ರಾಮಾಣಿಕವಾಗಿ ಗೆಲ್ಲೇಬೇಕು ಅಂತೇಳಿ ಹಗಲು ರಾತ್ರಿ ಶ್ರಮವನ್ನ ವಹಿಸಿದಂತ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ನಾನು ವಿಶೇಷವಾಗಿ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೇನೆ. ಈ ಸೋಲು ನಾನು ಯಾರ ಮೇಲೂ ಕೂಡ ಹೊರಿಸ್ಲಿಕ್ಕೆ ಇಚ್ಛೆಯನ್ನ ಪಡೋದಿಲ್ಲ. ಇದು ನನ್ನ ವೈಯಕ್ತಿಕ ಸೋಲು. ಜನ ನನ್ನ ಕೆಲಸ ಕಾರ್ಯಗಳನ್ನ, ನನ್ನ ನಡೆ ನುಡಿಯನ್ನ, ನಾನು ಏನು ಮಾಡ್ಲಿಕ್ಕೆ ಹತ್ರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ವೋ ನನಗೆ ಗೊತ್ತಿಲ್ಲ. ನನ್ನ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡ್ಕೊಳ್ಳೋದ್ರಲ್ಲೋ ಯಾವುದ್ರಲ್ಲಿ ವಿಫಲನಾಗಿದ್ದೇನೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಜನ ನನ್ನನ್ನ ತಿರಸ್ಕಾರ ಮಾಡಿದ್ದಾರೆ. ನಾನು ಮತವನ್ನ ಕೇಳುವಂತ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ನಾನು ಮಾಡಿರುವಂತ ಕೂಲಿಗೆ ಕೆಲಸ ಕೊಡಿ ಅಂತ ಕೇಳಿ ಕೇಳಿದೆ. ನೀನು ನಾನು ಸರಿಯಾಗಿ ಕೂಲಿ ಮಾಡಿಲ್ಲಪ್ಪ, ನಮ್ಗೆ ಇನ್ನೂ ಒಳ್ಳೆ ಡಾಕ್ಟರ್ ಬಂದಿದ್ದಾರೆ, ಅವರೆಲ್ಲರೂ ಆಪರೇಷನ್ ಮಾಡ್ತಾರೆ ಚೆನ್ನಾಗಿ, ಸೊ ಹಾಗಾಗಿ ನೀನು ವಿಶ್ರಾಂತಿ ತಗೋ ಅಂತ ಹೇಳಿ ನನ್ನನ್ನು ಸಾರಾ ಸಗಟ್ಟಾಗಿ ವಿಶ್ರಾಂತಿ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನನಗೇನು ಬೇಸರ ಇಲ್ಲ, ನಾನು ಸೋತಿದ್ದೇನೆ. ನನ್ನ ಕಾರ್ಯಕರ್ತರ ಬಗ್ಗೆ ನನಗೆ ಹೆಮ್ಮೆ ಇದೆ.
ನನ್ನ ಮುಖಂಡರ ಬಗ್ಗೆ ನನಗೆ ಗೌರವ ಇದೆ. ಅವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಎಲ್ಲ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಖುಷಿ ಪಟ್ಕೋತಾ ಇರ್ಬೋದು, ಅಂಥದ್ದೆಲ್ಲ ಕಡೆನೂ ಇರ್ತದೆ. ಆದ್ರೆ ಇನ್ನು ಉಳಿದಂಥವ್ರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಾನು ಯಾರ ಮೇಲೂ ಕೂಡ ಅಥವಾ ಪಕ್ಷ ಕೂಡ ಇವತ್ತು ನನ್ನ ಜೊತೆ ಮಾನ್ಯ ಎ I C C ಅಧ್ಯಕ್ಷರಿರ್ಬೋದು, ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇರ್ಬೋದು, ಮಾನ್ಯ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಇಡೀ ಪಕ್ಷ ನನ್ನ ಜೊತೆ ನಿಂತು ನನಗೆ ಸಂಪೂರ್ಣವಾದಂತ ಸಹಕಾರವನ್ನ ಕೊಟ್ಟಿದೆ. ಹಾಗಾಗಿ ನಾನು ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಗೆದ್ದಾಗ ಎಷ್ಟು ಖುಷಿ ಇರ್ತದೋ ಸೋತಾಗ್ಲೂ ಅಷ್ಟೇ ಖುಷಿ ಇರಬೇಕು. ನಾನು ಉಪಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ತಾವೆಲ್ಲ ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿದ್ರಿ, ಗೆಲುವನ್ನ ತಂದುಕೊಟ್ಟಿದ್ರಿ. ನನಗೆ ಸಿಕ್ಕಂತ ಅವಕಾಶ ಕಳೆದ ಹತ್ತು ವರ್ಷಗಳ ಎಂಟು ತಿಂಗಳ ಅವಧಿ ಏನಿತ್ತು, ಆ ಅವಧಿನಲ್ಲಿ ಸಂಪೂರ್ಣವಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಕ್ಷೇತ್ರದ ರೈತರಿಗೋಸ್ಕರ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಹಿಳೆಯರ ಅಭ್ಯುದಯಕ್ಕೆ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಯುವಕರ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡಿದ್ದೇನೆ ಅಂತಕ್ಕಂಥ ಆತ್ಮತೃಪ್ತಿ ನನ್ನಲ್ಲಿದೆ. ನನಗೇನು ಅಯ್ಯೋ ನಾನು ಹೆಂಗ್ ಮಾಡ್ಬಿಟ್ಟೇನೋ ಹಿಂಗ್ ಮಾಡ್ಬಿಟ್ಟೇನೋ ಅಂತ ಹೇಳಿ ಎಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು ನನ್ನ ಕೈ. ಇವತ್ತು ಕ್ಷೇತ್ರದಲ್ಲಿ ಇಪ್ಪತ್ತ ಎಂಟು ಲಕ್ಷ ಮತದಾರರಿದ್ದಾರೆ. ಆ ಇಪ್ಪತ್ತೆಂಟು ಲಕ್ಷ ಮತದಾರರನ್ನು ಮೆಚ್ಚಿಸ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಆದ್ರೆ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ರಾಜ್ಯದ ಒಳಿತಿಗಾಗಿ, ಈ ದೇಶದ ಒಗ್ಗಟ್ಟನ್ನ, ಐಕ್ಯತೆಯನ್ನ, ಈ ಕನ್ನಡಿಗರ ಭಾವನೆಯನ್ನ ಅರ್ಥ ಮಾಡಿಕೊಂಡು ಈ ಜಿಲ್ಲೆಯ ಈ ಕ್ಷೇತ್ರದ ನೀರಾವರಿ ಸಮಸ್ಯೆಗಳಿರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಯುವಕರ ವಿಚಾರಗಳಿರ್ಬೋದು, ಮಹಿಳೆಯರ ವಿಚಾರ ಇರ್ಬೋದು, ದೀನದಲಿತರು, ಹಿಂದುಳಿದ ವರ್ಗದವರು ಎಲ್ಲರನ್ನೂ ಕೂಡ ಯಾವ ರೀತಿಯಾಗಿ ನಾನು ಸಮರ್ಪ ನಾನು ಕೆಲಸ ಮಾಡಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಅರ್ಥ ಮಾಡಿಕೊಂಡು ಕೆಲಸ ಮಾಡುವಂತ ಪ್ರಯತ್ನವನ್ನ ಮಾಡಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ದೇನೆ ಅಂತಕ್ಕಂಥ ತೃಪ್ತಿ ನನ್ನಲ್ಲಿದೆ. ಬಹುಶಃ ಆ ಕೆಲವರಿಗೆ ಒಳ್ಳೇದಾಗಿರ್ಬೋದು, ಕೆಲವರಿಗೆ ಕೆಟ್ಟದ್ದಾಗಿರ್ಬೋದು. ಯಾರಿಗಾರು ಅನ್ನ ಅನ್ನ ಅನವಶ್ಯಕವಾಗಿ ಅಥವಾ ಅನ್ಯಥಾ ಏನಾದ್ರೂ ಅವ್ರ ಮನಸ್ಸಿಗೆ ನೋವಾಗಿತ್ತು ಅಂತ ಹೇಳಿದ್ರೆ ನನ್ನ ನಡವಳಿಕೆಯಿಂದನೋ ಅಥವಾ ಬೇರೆ ರೀತಿಯಿಂದನೋ ನಾನು ಕ್ಷಮೆಯನ್ನ ಕೋರ್ಲಿಕ್ಕೆ ನಾನು ಬಯಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ವೈಯಕ್ತಿಕವಾಗಿ ಯಾರಿಗೂ ಮನಸ್ಸಿಗೆ ನೋವಿಸ್ಬೇಕು ಅಂತಕ್ಕಂಥದ್ದಿಲ್ಲ.
ಅಥವಾ ಯಾರಿಗೋ ಕೆಲಸ ಮಾಡ್ಕೊಡ್ಬಾರ್ದು, ಅವ್ರನ್ನ ಆ ಪಕ್ಷ ಈ ಪಕ್ಷ ಅಂತ ಹೇಳಿ ಯಾವತ್ತೂ ಕೂಡ ನಾನು ದೂಷಣೆ ಮಾಡಿದಂತವನಲ್ಲ. ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿ ಕಾರ್ಯಕರ್ತರಿಗೆ ರಕ್ಷಣೆಯನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಕಾಂಗ್ರೆಸ್ ಪಕ್ಷದ ಜೊತೆ ಕಾರ್ಯಕರ್ತರ ಜೊತೆ ನಿಲ್ಲುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಕಾಂಗ್ರೆಸ್ ಪಕ್ಷ ಬೆಳಿಬೇಕು ಈ ಕ್ಷೇತ್ರದಲ್ಲಿ ಅಂತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೇನೆ. ಸೊ ಅದ್ರ ಜೊತೆಗೆ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಕೀಯವನ್ನ, ಯಾವುದೇ ತಾರತಮ್ಯವನ್ನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ಆಗ್ಲಿ ಆ ತರ ಮನೋಭಾವವನ್ನ ನಾನು ಇಟ್ಕೊಂಡು ಕೆಲಸ ಮಾಡಿದವನಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಖಂಡಿತವಾಗ್ಲಿ ತೃಪ್ತಿ ಇದೆ. ನನಗೇನು ತಾವು ಅವಕಾಶವನ್ನ ಕಳೆದ ಹತ್ತು ವರ್ಷ ಎಂಟು ತಿಂಗಳ ಕಾಲ ಈ ಕ್ಷೇತ್ರದಲ್ಲಿ ಮೂರು ಬಾರಿ ನನ್ನನ್ನು ಗೆಲುವಿಗೆ ತಾವೆಲ್ಲರೂ ಕೂಡ ಈ ಕ್ಷೇತ್ರದ ಜನ ಇರ್ಬೋದು, ಜಿಲ್ಲೆಯ ಜನ ಇರ್ಬೋದು, ಮತದಾರರಿರ್ಬೋದು, ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಮತ್ತೊಮ್ಮೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇರ್ತದೆ, ಸೋತ್ ಮೇಲೆ ಗೆದ್ದ ಮೇಲೆ ಅದು ಇದು ಅಂತ ಹೇಳಿ. ಸೋಲನ್ನು ಕೂಡ ನಾನು ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿದ್ದೆ. ಇದು ನಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ನೀವು ಕೊಟ್ಟಂತ ಜವಾಬ್ದಾರಿ. ಆ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ಎಷ್ಟು ನ್ಯಾಯವನ್ನ ಕೊಡ್ಲಿಕ್ಕೆ ಸಾಧ್ಯ, ನಾನು ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ನ್ಯಾಯಬದ್ಧವಾಗಿ, ನ್ಯಾಯಯುತವಾಗಿ ನಿಮ್ಮ ಕ್ಷೇತ್ರದ ಕೆಲಸ ಕಾರ್ಯಗಳಿಗೋಸ್ಕರ ಕೆಲಸ ಮಾಡಿದೆ. ಕೆಲವ್ರಿಗೆ ಆಗದೆ ಇರ್ಬೋದು, ಕೆಲವ್ರಿಗೆ ಆಗಿರ್ಬೋದು, ಕೆಲವರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನನೂ ಕೂಡ ಮಾಡ್ಬೋದು. ಅವ್ರು ಯಾರಿಗೂ ಕೂಡ ನಾನು ಉತ್ತರಗಳನ್ನ ಕೇಳಲಿಕ್ಕೆ ಹೋಗೋದಿಲ್ಲ, ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತೇನು ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ನಮ್ಮ ಶಾಸಕರು ಮೂರು ಬಾರಿ ಕ್ಷಮೆಯನ್ನ ಕೋರಿದ್ರು, ನೀವು ಕ್ಷಮೆಯನ್ನ ಕೋರ್ಲಿಕ್ಕೆ ಅಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದ್ರೆ ಜನ ನನ್ನ ಮುಖ ನೋಡಿ ಸರಿ ಇಲ್ಲ ಅಂತ ಹೇಳಿದ್ದಾರೆ, ಬೇರೆಯವ್ರ ಮುಖ ನೋಡಿ ಸರಿ ಇಲ್ಲ ಅಂತ ಹೇಳಿ. ಹಾಗಾಗಿ ಈ ಸೋಲು ನನ್ನದೇ ಹೊರತು ನಿಮ್ದಲ್ಲ. ನನಗೆ ಸಂತೋಷ ಇದೆ, ನನ್ನ ಮೇಲಿನ ಎಲ್ಲ ಜವಾಬ್ದಾರಿಗಳು ಕೂಡ ಕಡಿಮೆ ಆಗಿದೆ. ಕೆಲವರು ಹೇಳ್ತಾ ಇದ್ರು ಎಂ ಪಿ ಅವ್ರು ಯಾವಾಗ್ಲೂ ನಗದೇ ಇಲ್ಲ, ಕೋಪವಾಗಿರ್ತಾರೆ ಅಂತ. ಈಗ ಯಾವಾಗ್ಲೂ ನನ್ನತ್ತಾನೆ ಇತ್ತು. ಯಾಕೆ ಅಂದ್ರೆ ಯಾರಿಗೂ ಏನೋ ನಾನು ಉತ್ತರ ಕೊಡ್ಬೇಕಾಗಿಲ್ಲ, ಯಾರಿಗೂ ಏನು ಉತ್ತರ ಕೊಡ್ಬೇಕಾಗಿಲ್ಲ, ನನಗೆ ಸಮಯನೂ ಇಲ್ಲ. ಸೊ ನಾನು ಕೂಡ ಎಲ್ಲವನ್ನೂ ಕೂಡ ಬಿಟ್ಟು ವೈಯಕ್ತಿಕ ಬದುಕಿರ್ಬೋದು, ಸಾರ್ವಜನಿಕ ಜೀವನದಲ್ಲಿ ಬಂದ ಮೇಲೆ ಎಲ್ಲ ವಿಚಾರಗಳನ್ನು ಕೂಡ ಈ ಕ್ಷೇತ್ರದ ಜನರಿಗೋಸ್ಕರ ಮುಡುಪಾಗಿಟ್ಟಿದ್ದೆ. ಸೊ ಈಗ ನನಗೆ ದಿನೇ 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 ನನಗೂ ಕೂಡ ಆ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ. ವಾಪಸ್ಸು ನಾನು ಬರ್ತಾ ಇದ್ದೀನಿ. ಒಬ್ಬ ಕಾರ್ಯಕರ್ತ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಿಮ್ಮ ಜೊತೆ, ಈ ಕ್ಷೇತ್ರದ ಜನರ ಜೊತೆ ಸದಾ ಕಾಲ ನಿಮ್ಮ ಬೆನ್ನಿಂದ ಇದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ. ಒಬ್ಬ ನಾಯಕನಾಗಿರೋದು ಬಹಳ ಕಷ್ಟ. ನಾಯಕನಿಗೆ ಹಲವಾರು ಒತ್ತಡಗಳಿರ್ತವೆ, ಹಲವಾರು ಜವಾಬ್ದಾರಿಗಳಿರ್ತವೆ. ಸೊ ಎಲ್ಲವನ್ನು ಕೂಡ ನಿಭಾಯಿಸ್ಲಿಕ್ಕೆ ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಏನಿಲ್ಲ ನನ್ನ ಮೇಲೆ, ನಾನು ನಿಮ್ ಜೊತೆ ಓಡಾಡ್ಕೊಂಡಿರೋದೇ ನೀವು ಕರೆದಾಗ ಬಂದು ಓಡಾಡ್ಕೊಂಡು ಏನ್ರಪ್ಪ ಚೆನ್ನಾಗಿದ್ದೀರಾ, ಏನು ಅಂತ, ಊಟ ಮಾಡಿದ್ರ, ಮಳೆ ಆಯ್ತಾ, ಬೆಳೆ ಆಯ್ತಾ, ಊರಲ್ಲೇನು ಬಾಲಕೃಷ್ಣ ಅವ್ರು ಬಂದ್ರ, ಕೃಷ್ಣಮೂರ್ತಿ ಅವ್ರು ಬಂದ್ರ, ಹಿಂಗೆ ನರಸಿಂಹಮೂರ್ತಿ ಏನ್ ಮಾಡ್ತಾ ಇದ್ದಾನೋ ಯೋಗಕ್ಷೇಮ ವಿಚಾರಿಸ್ಕೊಂಡು ಕಾಲ ಕಳೆಯೋದು. ಸೊ ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಅಭಿವೃದ್ಧಿ ವಿಚಾರಗಳ ಬಗ್ಗೆ ಬಾಲಕೃಷ್ಣ ಅವರು ಹೇಳಿದ್ರು, ಶಾಸಕರು. ಅಭಿವೃದ್ಧಿ ವಿಚಾರಗಳು ನಾನು ಏನು ಚುನಾವಣಾ ಪೂರ್ವವಾಗಿ ಈ ಕ್ಷೇತ್ರದ ಜನರಿಗೆ, ಮಾಗಡಿ ವಿಧಾನಸಭಾ ಕ್ಷೇತ್ರದ ಜನರಿಗೆ ಮಾತನ್ನ ಕೊಟ್ಟಿದ್ದೇನೆ ಬಹಿರಂಗವಾಗಿ. ಆ ಎಲ್ಲ ಕೆಲಸಗಳು ಚಾಚು ತಪ್ಪದೆ ನಮ್ಮ ಸರ್ಕಾರದ ಅವಧಿನಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಂಪೂರ್ಣಗೊಳಿಸ್ತೇವೆ. ಯಾವುದು ಕೂಡ ಈ ಚುನಾವಣೆಯ ಫಲಿತಾಂಶ ಯಾವುದು ಕೂಡ ಶಾಶ್ವತ ಅಲ್ಲ. ಅಥವಾ ಈ ಸೋಲು ಅಥವಾ ಈ ಗೆಲುವು, ಈ ಗೆಲುವು ನೀವು ಯಾವುದೋ ಒಂದು ವ್ಯಕ್ತಿಯ ಗೆಲುವಾಗ್ಲಿ, ಒಂದು ಪಕ್ಷದ ಗೆಲುವಾಗ್ಲಿ, ಅಥವಾ ಯಾರೋ ಇಲ್ಲಿ ಮಾತನಾಡ್ತಕ್ಕಂಥವ್ರು ನನ್ನಿಂದ ಗೆದ್ದು, ನಾವು ಸ್ಟ್ರಾಟಜಿ ಮಾಡಿ ಗೆದ್ದು, ಇನ್ನೊಂದು ಮಾಡಿದ್ವಿ, ಸೊ ಅದು ವಿರೋಧ ಪಕ್ಷವಾಗಿ ಅವ್ರು ಏನ್ ಮಾಡ್ಬೇಕು ಮಾಡಿದ್ದಾರೆ. ಆದ್ರೆ ಈ ಗೆಲುವು ಅವ್ರು ಯಾರ ವೈಯಕ್ತಿಕ ಗೆಲುವಲ್ಲ, ಇದು ಜನ ನನ್ನ ವಿರುದ್ಧ ಕೊಟ್ಟಿರ್ತಕ್ಕಂಥ ತೀರ್ಮಾನನೇ ಹೊರತು ನಿಮ್ಮ ಗೆಲುವಲ್ಲ, ಜನತಾದಳದಾಗ್ಲಿ ಬಿಜೆಪಿಯ ಗೆಲುವಾಗ್ಲಿ ಅಲ್ಲ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ನಮ್ಮ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಹೇಳೋದಿಷ್ಟೇ, ಚುನಾವಣೆಯಿಂದ ಚುನಾವಣೆಗೆ ವಿಭಿನ್ನ ಆಗ್ತಾ ಇರ್ತದೆ. ಒಂದ್ ಚುನಾವಣೆ ಪಂಚಾಯತಿ ಚುನಾವಣೆ ನಡೆದಾಗ ಒಂಥರ ಆಗ್ತದೆ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆದಾಗ ಇನ್ನೊಂಥರ ಆಗ್ತದೆ, ಎಂ ಎಲ್ ಎ ಚುನಾವಣೆ ನಡೆದಾಗ ಇನ್ನೊಂಥರ ಆಗ್ತದೆ, ಎಂ ಪಿ ಚುನಾವಣೆ ನಡೆದಾಗ ಬೇರೆ ಬೇರೆ ರೀತಿಯಲ್ಲಿ. ಆದ್ರೆ ಈ ಚುನಾವಣೆಯಲ್ಲಿ ಜಾತಿ, ಭಾವನಾತ್ಮಕ ವಿಚಾರಗಳು, ಅಸೂಯೆ ಮತ್ತು ಮಾಧ್ಯಮ, ಸೋಷಿಯಲ್ ಮೀಡಿಯಾ ಇವೆಲ್ಲವೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿರುವಂತದ್ದು. ಸೊ ನಿಮ್ಮ ಕೆಲಸಗಾರರು, ಅಯ್ಯೋ ನಾನು ಓಟ್ ಹಾಕಕ್ ಆಗಿಲ್ವಲ್ಲ, ನಮ್ ಬೂತಲ್ಲಿ ಲೀಡ್ ಕೊಡಕ್ ಆಗ್ಲಿಲ್ಲಲ್ಲ ಅಂತ ಹೇಳಿ ನೀವ್ ಯಾರು ಅನ್ಕೊಳಕ್ ಹೋಗ್ಬೇಡಿ. ಇವೆಲ್ಲವೂ ಕೂಡ ಪ್ರಮುಖವಾದಂತಹ ಪಾತ್ರಗಳನ್ನ ವಹಿಸಿದೆ. ಸೊ ನಾನಷ್ಟು ನಾನು ಕೂಡ ಬಹಳಷ್ಟು ಆ ಈ ಒಂದು ಚುನಾವಣೆಯನ್ನ ಅವಲೋಕನವನ್ನ ಮಾಡಿದ್ದೆ. ಅವಲೋಕವನ್ನ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳು ಇದೆ. ಯಾರೋ ಗೆದ್ದಿದೀವಿ, ಯಾರೋ ಗೆಲ್ಸ್ಬಿಟ್ಟು, ಯಾರೋ ಸೋಲ್ಸ್ಬಿಟ್ಟು. ನಾ ಸೋತಿದ್ರು ಖುಷಿಯಾಗಿದ್ದು. ನಾನು ಮೊದಲೇ ಹೇಳಿದ್ದೆ, ಏನ್ ಹೇಳಿದ್ದೆ ಹೇಳಿ? ನೀವೆಲ್ಲ ಕಾರ್ಯಕರ್ತರ ಸಭೆ ಮಾಡಿದಾಗ ನಾನು ಹೇಳಿದ್ದೆ, ಸೋತ್ರೆ ನನಗ್ ಲಾಭ, ಗೆದ್ರೆ ನಿಮಗ್ ಲಾಭ. ಈಗ ನಾನು ಸೋತಿದ್ದೇನೆ, ಈಗ ನನಗೆ ಲಾಭ, ಅದ್ರ ಬಗ್ಗೆ ನನಗೆ ಬೇರೇನು ಚಿಂತೆ ಇಲ್ಲ. ಸೊ ಮಾನಸಿಕವಾಗಿ ನಾನು ಎಲ್ಲವನ್ನೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡ್ತಕ್ಕಂಥವನು, ಜೊತೆಗೆ ಹೋರಾಟ ಮಾಡ್ತಕ್ಕಂಥವನು. ಆ ಹೋರಾಟದ ಮನೋಭಾವವನ್ನ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾನು ಬೆಳೆಸ್ಕೊಂಡಿದ್ದೇನೆ. ಯಾವುದೇ ಕಾರಣಕ್ಕೂ ಹಂಚುವಂಥದ್ದಾಗ್ಲಿ ಹಿಂದೆ ಸರಿಯುವಂಥದ್ದಾಗ್ಲಿ ಇಲ್ಲ. ಕಾರ್ಯಕರ್ತರ ರಕ್ಷಣೆಗೆ ಕೆಲವರು ಅನ್ಬೋದು, ಬಾಲಕೃಷ್ಣ ಅವರವರು ಅರ್ಧ ಕಟ್ಟಾಗೋಯ್ತು ಕಣ, ರಂಗನಾಥ್ ಅವರು ಮುಂದಕ್ಕೆ ಗೆಲ್ಲೋದು ಕಷ್ಟ ಕಣ ಅನ್ನೋ ಭಾವನೆ ಇರ್ಬೋದು. ಫ್ರೀ ಆಗಿದ್ದೀನಿ ರೀ, ಪುರ್ಸೊತ್ತಾಗಿದ್ದೀನಿ. ಎಲ್ಲರ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದಕ್ಕೆ, ಎಲ್ಲರ ಜೊತೆ ಇರ್ಲಿಕ್ಕೆ ನಾನು ಪುರ್ಸೊತ್ತಾಗಿದ್ದೀನಿ. ನನಗೆ ಯಾವುದೇ ಒತ್ತಡ ಇಲ್ಲ. ನನ್ನ ಕಾರ್ಯತಂತ್ರಗಳು ಯಾವತ್ತಿಂದ ಪ್ರಾರಂಭ ಆಗುತ್ತೋ, ಯಾವತ್ತಿಂದ ಸೋತಿದ್ದೇನೋ ಅವತ್ತಿಂದನೇ ಪ್ರಾರಂಭ ಆಗ್ತದೆ. ಯಾವತ್ತೂ ಕೂಡ ನಾನು ರೆಸ್ಟ್ ತಗೊಳ್ಳುವಂತವನಲ್ಲ. ಆದ್ರೆ ಅಭಿವೃದ್ಧಿ ವಿಚಾರಗಳು ಕೆಲವರೆಲ್ಲ ಇರ್ತಾರೆ, ಅವ್ರಿಗೂ ಕೂಡ ಒಂದಷ್ಟು ಜವಾಬ್ದಾರಿಯನ್ನು ನಾವು ಹಂಚ್ಕೋಬೇಕಾಗ್ತದೆ. ನಾವೇ ಮೇಲ್ಬಿದ್ದೆಲ್ಲ ಮಾಡೋಕ್ಕಾಗುತ್ತೆ, ನಾವೇ ಎಲ್ಲ ಮಾಡಬಾರ್ದು, ನಮ್ದೇ ಎಲ್ಲ ಅಂತಾನೂ ಹೇಳ್ಬಾರ್ದು. ಯಾರೋ ಹೇಳ್ತಾ ಇದ್ರು ಅದೇನೇನೋ ಶ್ರೀರಂಗ ಅದೆಲ್ಲ ಆಮೇಲೆ ಹೇಳ್ತೀನಿ. ಅದೇನ ಕಿಸಾನ್ ಸನ್ಮಾನ್, ಕಿಸಾನ್ ಸನ್ಮಾನ್ ಏನಿಲ್ಲ, ಒಂದು ಕಂತನ್ನ ಪ್ರಧಾನಮಂತ್ರಿಗಳು ಹೊಸ ಸರ್ಕಾರ ಬಂದ್ಮೇಲೆ ಬಿಡುಗಡೆ ಮಾಡಿದ್ದಾರೆ. ಅವರು ಪ್ರಚಾರದ ವೈಖರಿ ಅದು. ನೀವು ತಿಂಗಳ ತಿಂಗಳ ನಾಲ್ಕು ನಾಲ್ಕು ಸಾವಿರ ಕೋಟಿ ರಿಲೀಸ್ ಮಾಡೋದನ್ನ ನಿಮ್ಮ ಮುಖ್ಯಮಂತ್ರಿಗಳಾಗ್ಲಿ, ನಮ್ಮ ಉಪಮುಖ್ಯಮಂತ್ರಿಗಳಾಗ್ಲಿ, ಶಾಸಕರಾಗ್ಲಿ ನೀವು ಹೇಳ್ಕೊಳ್ಳೋದಿಲ್ಲ. ವ್ಯತ್ಯಾಸ ಇಷ್ಟೇ, ಅವ್ರು ಅದನ್ನ ದೊಡ್ಡದಾಗಿ ಕರೀತಾರೆ. ಪಾಪ ಇವರೆಲ್ಲ ಇಪ್ಪತ್ತು ಸಾವಿರ ಕೋಟಿ ಬಿಡುಗಡೆ ಆಗೋಯ್ತು ಅಂತ. ಈ ರಾಜ್ಯದಲ್ಲಿ ಪ್ರತಿ ವರ್ಷ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಹಣವನ್ನ ಐದು ಗ್ಯಾರಂಟಿಗಳಿಗೋಸ್ಕರ ಇವತ್ತು ನಾವು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಕೂಡ ಇವತ್ತು ತಲುಪ್ತಾ ಇದೆ. ಒಂದು ಕುಟುಂಬಕ್ಕೆ ಕನಿಷ್ಠ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಯೋಜನೆಗಳು ಸಿಗ್ತಾ ಇದೆ. ಈ ಯೋಜನೆ ಇಡೀ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲ ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾರು ಕೊಡ್ತಾ ಇದ್ದೀವಿ? ಯಾರು ಕೊಡ್ತಾ ಇದ್ದೀವಿ? ಎಲ್ಲರಿಗೂ ಕೊಡ್ತಾ ಇದ್ದೀವಿ, ಎಲ್ಲಾ ಜಾತಿಯವ್ರಿಗೂ ಕೊಡ್ತಾ ಇದ್ದೀವಿ. ನೀವ್ ಯಾರು ಕೊಡ್ತಾ ಇದ್ದೀರಿ? ಎಲ್ಲ ರೈತರಿಗೂ ಕೊಡ್ತಾ ಇದ್ದೀರಾ? ಎಲ್ಲ ರೈತರಿಗೂ ನೀವು ಕೊಡ್ತಾ ಇಲ್ಲ. ಪಾಣಿ ಇರೋರ್ಗೂ ಪೂರ್ತಿ ಕೊಡ್ತಾ ಇಲ್ಲ.
ಆ ಸಣ್ಣ ರೈತರಿಗೂ ಪೂರ್ತಿ ಬರೋದಿಲ್ಲ. ಏನೇನೋ ಕಾರಣ ಆಗ್ತೀರಿ, ಏನೇನೋ ಕಾರಣ ಆಗ್ತೀರಿ, ಏನೇನೋ ತೀಟೆ ತೆಗಿತೀರಿ. ಆದ್ರೆ ಈ ನಾವು ಕೊಟ್ಟಿರೋಂತಹ ಗ್ಯಾರಂಟಿನಲ್ಲಿ ಏನೂ ಇಲ್ಲ, ನಿಮ್ಗೆಲ್ಲವೂ ಕ್ಲೀನ್. ಯಾರು ಬಡವರಿದ್ದಾರೆ, ಯಾರು ಅರ್ಜಿ ಹಾಕಿದ್ದಾರೆ, ಯಾರು B P L card holder ಇದೆ, ಯಾರು A P L card holder ಇದೆ, ಎಲ್ರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಹಣ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಅವರು ಮಾಡೋದಕ್ಕಿಂತ ಪ್ರಚಾರಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ನಾವು ಕೆಲಸವನ್ನ ಮಾಡ್ತೀವಿ, ನೀವು ಕೆಲಸ ಮಾಡದೇ ಇದ್ರೂ ಚಿಂತೆ ಇಲ್ಲ. ದಿನ ಆಚಾರವನ್ನ ವಿಚಾರವನ್ನ ಹೆಚ್ಚು ಪ್ರಚಾರಕ್ಕೆ ಆದ್ಯತೆ ಕೊಟ್ಟು ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ದಿನ ಹೋದ ವಾರ ನೋಡ್ಕೊಳ್ಳಲ್ಲ, ಈ ವಾರ ನೋಡ್ಕೊಳ್ಳಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋತಾರೆ. ನಿಮ್ನಲ್ಲ, ಜನರ ಮೆಂಟಾಲಿಟಿ. ಸೊ ಯಾವಾಗ್ಲೂ ಕೂಡ ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇರ್ಬೇಕು. ಸೊ ನಾನು ನನ್ನ ಕೆಲಸ ಕಾರ್ಯಗಳನ್ನ ಪ್ರಚಾರ ಮಾಡ್ಕೊಳ್ಳೋದ್ರಲ್ಲಿ ವಿಫಲ ಆದ್ನೋ ಏನೋ ನನಗೆ ಗೊತ್ತಿಲ್ಲ. ಜನ ಅಂತೂ ತೀರ್ಮಾನ ಮಾಡಿ ಇರ್ಲಪ್ಪ ನೀನ್ ರೆಸ್ಟ್ ತಗೋ ಒಂದ್ ಐದು ವರ್ಷ ಅಂತ ಹೇಳಿದ್ದಾರೆ. ಸೊ ರೆಸ್ಟ್ ತಗೋತೀನಿ. ಸೊ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಏನು ನಾನು ಸಾರ್ವಜನಿಕವಾಗಿ ನೀರಾವರಿ ವಿಚಾರ ಇರ್ಬೋದು, ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಸಾರ್ವಜನಿಕವಾಗಿ ಏನು ಹೇಳಿದ್ದೇನೆ ಅದನ್ನ ಶಾಸಕರ ಜೊತೆ ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅವ್ರ ಜೊತೆ ನನ್ನ ಎಲ್ಲ ಸಹಕಾರವನ್ನ ಕೊಟ್ಟು ನಾನು ಅವ್ರ ಜೊತೆ ನಿಲ್ತೇನೆ. ಯಾವುದೇ ತರದ ಭಾವನೆಗಳು ಬೇಡ. ಆದ್ರೆ ನೀವುಗಳು ಜಿಲ್ಲಾ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ ಎರಡು ತಿಂಗಳಿಗೆ ಬರ್ತಾ ಇದೆ. ಬಹುಶಃ ಮುಂದೊಂದು ತಿಂಗಳು ನೋಟಿಫಿಕೇಶನ್ ಆಗ್ಬೋದು, ರಿಸರ್ವೇಶನ್ಸ್ ಅನೌನ್ಸ್ ಆಗ್ಬೋದು. ಈ ಚುನಾವಣೆ ಹಿಂಗಾಗೋಯ್ತಲ್ಲ ಅಂತ ಹೇಳಿ ನೀವೇನೋ ಹಿಂದೆ ಸರಿಬೇಕಾದಂತ ಅವಶ್ಯಕತೆ ಇಲ್ಲ. ನನಗೆ ಗ್ಯಾರಂಟಿ ಇದೆ, ಈ ಕ್ಷೇತ್ರದಲ್ಲಿ ಏಳಲ್ಲ ಏಳ ಎಂಟು ಏಳಕ್ಕೆ ಏಳು ಜಿಲ್ಲಾ ಪಂಚಾಯತಿ ಸೀಟನ್ನ ಗೆದ್ದೇ ಗೆಲ್ತೀವಿ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ಅಂತಕ್ಕಂಥ ವಿಶ್ವಾಸ ಇದೆ. ಯಾರು ಆಸಕ್ತಿ ಇದ್ದಾರೆ ತಾವು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರತಿನಿತ್ಯ ನೀವು ಜನರ ಒಡನಾಟವನ್ನ ಬಳಸ್ಕೊಳ್ತಕ್ಕಂಥ, ನೀವು ಎಲ್ಲಿ ಕಳ್ಕೊಂಡಿದ್ದೀರಿ ಅಲ್ಲೇ ಹುಡುಕ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಜನಕ್ಕೆ ಅರ್ಥ ಆಗ್ತದೆ, ಜನಕ್ಕೆ ಏನ್ ಮಾಡ್ಬೇಕು ಏನು ಅಂತ ಅಂತ ಹೇಳಿ ನಿಮ್ ಜೊತೆ ಅವರಿರ್ತಾರೆ. ಇನ್ನು ನಾಲ್ಕು ವರ್ಷಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ. ಮತ್ತೆ ಮುಂದ್ ವರ್ಷ ಐದು ವರ್ಷನೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ನು ಹತ್ತು ವರ್ಷಗಳ ಒಂಬತ್ತು ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದು ಶತಸಿದ್ಧ. ಅದು ಭಗವಂತನ ತೀರ್ಮಾನ. ಸೊ ಇವತ್ತು ಯಾಕೆ ನನ್ನ ಇಲ್ಲಿ ಕುಣ್ಸಿದಾನೆ ಅಂತ ಹೇಳಿದ್ರೆ, ನೀನ್ ರೆಸ್ಟ್ ತಗೋ ಅಂತ ಹೇಳಿದಾನೆ. ರೆಸ್ಟ್ ತಗೋತಾ ಇದ್ದೀನಿ. ಭಗವಂತನ ಇಚ್ಛೆಯಂತೆ ನಾವು ನೀವು ಎಲ್ಲ ಸೇರಿ ಕೆಲಸ ಮಾಡೋಣ. ನಾನ್ ಅನ್ಕೊಂಡಿದ್ದೆ ಜನರೇ ನನ್ನ ದೇವರು ಅಂತ.
ಜನರನ್ನ ದೇವರು ಅಂತ ಹೇಳಿ ಪ್ರತಿನಿತ್ಯ ಜನರ ಕೆಲಸ ಮಾಡ್ತಾ ಇದ್ದೆ. ದೇವರು ನೀನ್ ನನ್ ಸೇವೆ ಮಾಡ್ಲಿಲ್ಲ ನೀನು ಅಂತ ಹೇಳಿ ನನ್ನನ್ನ ಕುಣಿಸಿದ. ಸೊ ಕೆಲವರು ಪ್ರಚಾರಕ್ಕೋಸ್ಕರ ದಿನ ಬೆಳಗ್ಗೆ ಎದ್ದು ನಮ್ಮ ದೇವಸ್ಥಾನಕ್ಕೆ ಹೋಗಿ ಹಾ ರಾಮನ್ ಹಿಡ್ಕೊಂಡು ವರ್ಷಕ್ಕೊಂದ್ಸಾರಿ ರಾಮನ್ ಪೂಜೆ ಮಾಡ್ತಾರೆ. ಹಾ ಈ ಸಾರಿ ಈ ಚುನಾವಣೆಗೆ ಯಾವ್ದನ್ನ ಹಿಡ್ಕೋತಾರೋ ನನಗೆ ಗೊತ್ತಿಲ್ಲ. ಸೊ ನೀವು ಯಾವ್ದನ್ನ ಅವ್ರ ಕೈ ಕೊಡ್ತೀರೋ ಕಾದ್ ನೋಡ್ಬೇಕು, ಮಾಧ್ಯಮದವ್ರು ಕೂಡ ಯಾವ್ದನ್ನ ಆ, ಕೊಡ್ತೀರೋ. ಸೊ ಒಟ್ ಒಟ್ಟಾರೆ ಜನರನ್ನ ದೇವರು ಅಂತ ನಂಬ್ಕೊಂಡಿದ್ದೆ. ಸೊ ಜನರು ಬೇಜಾರು ಮಾಡ್ಕೊಂಡು ದೇವರು ಅನ್ನೋದನ್ನ ಆ, ಅದನ್ನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಕಾಣಿಸ್ತದೆ. ಆದ್ರೂ ಕೂಡ ತಾವು ಕೊಟ್ಟಂತ ಪ್ರೀತಿ ವಿಶ್ವಾಸ ನನಗೆ ಚುನಾವಣಾ ಸಂದರ್ಭದಲ್ಲಿರ್ಬೋದು, ನಾನು ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿರ್ಬೋದು, ತಾವೆಲ್ಲರೂ ಕೂಡ ಎಲ್ಲ ರೀತಿಯ ಸಹಕಾರವನ್ನ ಗೌರವವನ್ನ ತಾವೆಲ್ಲರೂ ಕೂಡ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಮಾಗಡಿ ತಾಲೂಕಿನ ಮಾಗಡಿ ಕ್ಷೇತ್ರದ ಎಲ್ಲ ಜನರಿಗೆ ನನಗೆ ಹತ್ತು ವರ್ಷ ಎಂಟು ತಿಂಗಳ ಕಾಲ ಸೇವೆ ಮಾಡಲಿಕ್ಕೆ ತಾವೇನು ಅವಕಾಶವನ್ನು ಒದಗಿಸ್ಕೊಟ್ಟಿದ್ರಿ, ಅದಕ್ಕೆ ನನ್ನ ಪ್ರಾಮಾಣಿಕವಾಗಿ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ, ನನ್ನ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.